ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಂದಲ್ಲ ಒಂದು ರೀತಿಯ ಕಷ್ಟಗಳಿರ್ತದೆ. ಅಂತಹ ಕಷ್ಟಗಳನ್ನು ನಾವು ಪರಿಹರಿಸ್ಕೊಳ್ಳೋಕೆ ಭಗವಂತನ ಮೊರೆ ಹೋಗ್ತೀವಿ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಅಂಥದೇ ಒಂದು ಕಷ್ಟಗಳು ನಿಮ್ಮ ಜೀವನದಲ್ಲಿ ಇದ್ದರೆ ಮಂಜಿನಂತೆ ಕರಗುವುದು ಖಂಡಿತ. ಕಾರಣ, ಇವತ್ತಿನ ಈ ನಮ್ಮ ಸಂಚಿಕೆಯಲ್ಲಿ ಭಗವಂತನಾದಂತಹ ರಾಮನ ಬಂಟನಾದಂತಹ ಹನುಮಂತನ ಜಯಂತಿಯಂದು ವಿಶೇಷವಾಗಿ ಮೂರು ಶ್ಲೋಕಗಳನ್ನ ನಾವು ತಿಳಿಸ್ಕೊಡ್ತೀವಿ. ಯಾರೆಲ್ಲ ಈ ಮೂರು ಶ್ಲೋಕಗಳನ್ನ ನೀವು ಶ್ರದ್ಧೆ ಭಕ್ತಿಯಿಂದ ಪಾರಾಯಣ ಮಾಡ್ತಿರೋ, ವಿಶೇಷವಾಗಿ ಹನುಮಂತನ ಆಶೀರ್ವಾದದೊಂದಿಗೆ ರಾಮನ ಒಂದು ಕೃಪಾ ಕಟಾಕ್ಷ ಖಂಡಿತವಾಗಿಯೂ ನಿಮ್ಮ ಬಾಳಿನಲ್ಲಿ ಬೆಳಕಾಗುವುದು. ಆದ್ದರಿಂದ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಡಿಸೆಂಬರ್ 2ರಂದು ಹನುಮನ್ ಜಯಂತಿಯನ್ನ ನಾವು ವಿಶೇಷವಾಗಿ ಪವಿತ್ರವಾದ ಹಬ್ಬ ಅಂತ ನಾವು ಆಚರಿಸ್ತೀವಿ. ಶಕ್ತಿ, ಭಕ್ತಿ ಮತ್ತು ನಿಸ್ವಾರ್ಥ ಸೇವೆಯ ಸಂಕೇತವೇ ನಮ್ಮ ಹನುಮಂತರು. ಹಾಗೆ ಈ ಒಂದು ಹನುಮನ್ ಜಯಂತಿಯಂದು ನಾವು ಶಕ್ತಿಯ ಪ್ರತೀಕ ಹನುಮಂತನಿಗೆ ವಿಶೇಷವಾಗಿ ಮಂತ್ರಗಳನ್ನ ನಾವು ಪಾರಾಯಣ ಮಾಡಬೇಕು. ಈ ಮಂತ್ರಗಳನ್ನು ನೀವು ಪಠಿಸಿದರೆ ನಿಮ್ಮಲ್ಲಿರುವಂತಹ ಕಷ್ಟಗಳೆಲ್ಲ ಕೂಡ ದೂರವಾಗುವುದು. ಹನುಮನ್ ಜಯಂತಿಯು ಜೀವನದಲ್ಲಿ ಶಕ್ತಿ, ಧೈರ್ಯ ಮತ್ತು ಯಶಸ್ಸನ್ನು ಪಡೆಯುವಂತಹ ಪ್ರಮುಖ ದಿನ. ಹಾಗಾಗಿ ಭಗವಾನ್ ಹನುಮಂತನನ್ನ ನಾವು ಭಕ್ತಿಯಿಂದ ನಾವು ಬೇಡ್ಕೋಬೇಕು. ಈ ಒಂದು ದಿನದಂದು ಉಪವಾಸ ಮಾಡಿ ಹನುಮಂತನ ಒಂದು ದೇವಸ್ಥಾನಕ್ಕೆ ಹೋಗಿ ಸಾಧ್ಯವಾದರೆ ಹನುಮಾನ್ ಚಾಲೀಸವನ್ನ ನೀವು ಪಾರಾಯಣ ಮಾಡಿ. ಇನ್ನು ಹನುಮಾನ್ ಚಾಲೀಸವನ್ನ ಪಾರಾಯಣ ಮಾಡೋದಕ್ಕೆ ಯಾರು ಬರೋದಿಲ್ವೋ, ಖಂಡಿತವಾಗಿಯೂ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಸುವಂತಹ ಮೂರು ಮಂತ್ರಗಳನ್ನ ನೀವು ಪಠಿಸಿ. ಸೊ ಇವತ್ತಿನ ಈ ಸಂಚಿಕೆ ವಿಶೇಷವಾಗಿ ಹನುಮಂತನ ಜಯಂತಿಯಂದು ನಾವು ಪಾರಾಯಣ ಮಾಡಬೇಕಾದಂಥ ಮಂತ್ರಗಳನ್ನ ತಿಳಿಸ್ಕೊಡುವಂಥ ಸಂಚಿಕೆ. ಈಗ ಭಗವಾನ್ ಹನುಮಂತನ ಆಶೀರ್ವಾದ ಪಡೆಯಲು ಈಗ ಹೇಳಿಕೊಡುವ ಮೊದಲನೇ ಮಂತ್ರ ಹನುಮಾನ್ ಮೂಲ ಮಂತ್ರ. ಓಂ ಹಂ ಹನುಮತಯೇ ನಮಃ. ಹನುಮಂತ ದೇವರಿಗೆ ನನ್ನ ಮನಗಳು. ಅಂದರೆ ಇದು ಶಕ್ತಿ, ಧೈರ್ಯ ಮತ್ತು ರಕ್ಷಣೆ ನೀಡುವಂತಹ ಅತ್ಯಂತ ಶಕ್ತಿಯುತವಾದಂಥ ಮಂತ್ರ. ಈಗ ಎರಡನೇ ಮಂತ್ರ ಹನುಮಾನ್ ಗಾಯತ್ರಿ ಮಂತ್ರ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಅಂದರೆ ನಾವು ಅಂಜನಾ ಪುತ್ರನಾದ ಹನುಮಂತನ ಧ್ಯಾನಿಸುತ್ತೇವೆ. ವಾಯುಪುತ್ರನು ನಮ್ಮ ಬುದ್ಧಿಯನ್ನು ಬೆಳಗಲಿ ಹಾಗೂ ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ನಡೆಸಲಿ ಎಂಬುದೇ ಈ ಒಂದು ವಿಶೇಷವಾದ ಮಂತ್ರದ ಸಾಹಿತ್ಯ. ಈಗ ಕೊನೆಯ ಮಂತ್ರ, ಭಗವಂತನಾದಂಥ ಹನುಮಂತನು ರಾಮನ ಅಪ್ಪಟ ಭಕ್ತ ಹಾಗೂ ರಾಮದೂತನು. ಹಾಗಾಗಿ ಈ ಒಂದು ಮಂತ್ರವು ತುಂಬಾ ಅತ್ಯಂತ ಶಕ್ತಿಶಾಲಿ ಮಂತ್ರ. ಶ್ರೀರಾಮ ಜಯಂ. ಈ ಮಂತ್ರವನ್ನು ಪಾರಾಯಣ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ.